ಇರ್ಬಾರ್ದು ಸ್ವಾಮಿ. ಹಿಂಗೆ ಇದೆಲ್ಲ ಹಿಡಿದು ಹಿಂಗೆ ಎಲ್ಲ ಹಿಂಗೆ ವಿಡಿಯೋ ಮಾಡ್ಬೇಕು, ಎಲ್ಲಾರ್ದು ಬರ್ಬೇಕಾ? ಇಲ್ಲಿ ಹಿಡಿ, ಎಲ್ಲ ಕಡೆ ಬರಬೇಕು. ಮುಂದೆ ಕೈ ಹಿಡ್ದಿ ಮತ್ತೆ ಆಗ್ಲತ್ತದ್ರಿ ಈಗ.
ಇಲ್ರಿ. ಹ್ಞೂ ರೀ.
ಹಾಂ ಹಾಂ ಈಗ ನೋಡ್ರಿ, ಈಗ ನಾ ಈಗ ಸದ್ಯ ಇಲ್ಲೊಂದು ಸಂಖ್ಯೆ ಹೇಳ್ತೀನಿ. ಈಗ ಸದ್ಯ ಇಲ್ಲೊಂದು ಯಾವುದಪ್ಪ ಸಂಖ್ಯೆ ಅದು? ಯಾವುದೋ ಒಂದು ಈ ಸಂಖ್ಯೆ ಈ ಈ ಇವಕ್ಕೇನ ಇವಕ್ಕೇನ ಕರಿತಾರ ಇವಕ್ಕ? ಮಣಿ ಸರ ಅಂತ ಹೇಳಿ ಕರಿತಾರ ಇವಕ್ಕ. ಏನ್ ಕರಿತಾರ ಇವಕ್ಕ? ಮಣಿ ಸರ ಅಂತ ಹೇಳಿ ಕರಿತಾರ. ಈ ಸದ್ ನೋಡ್ರಿ ಈಗ ಆ ಇಪ್ಪತ್ತ ಒಂದು ಅಧಿಕ ಆ ಹದಿನ ಹನ್ನೆರಡು. ಈಗ ಇದು ನಾವು ಈ ಸದ್ ಮಣಿ ಸರದೊಳಗೆ ಇಲ್ಲಿ ಕೂಡಿಸ್ಬೇಕಾಗಿದೆ ಸದ್ಯ ಇಲ್ಲಿ ತಿಳಿತು. ಹೆಂಗ್ ಮಾಡೋದು? ಇಪ್ಪತ್ತೊಂದು ಎಲ್ಲಿಗೆ ಆಯ್ತಪ್ಪ ಇದು? ಇಪ್ಪತ್ತೊಂದು ನೋಡ್ರಿ, ಇಲ್ಲಿಗೆ ಹತ್ತಾಯ್ತು, ಇಲ್ಲಿಗೆ ಇಪ್ಪತ್ತಾಯ್ತು, ಇಲ್ಲಿಗೆ ಇಪ್ಪತ್ತೊಂದಾಯ್ತು.
ಇಪ್ಪತ್ತು ಇಲ್ಲಿಗೆ
ಇಲ್ಲಿ ಇದು ಇಲ್ಲಿ ಒಂದು ಅಂಟಿಸ್ಬೇಕು, ಇದು ಮಾಡ್ಬೇಕಿಲ್ಲಿ.
ಹನ್ನೆರಡು.
ಇದಕ್ಕೆ ಇದಕ್ಕೆ ಏನು ಕರಿತಾರ ಇವಕ್ಕ? ಬಟ್ಟೆ ಕ್ಲಿಪ್ಗಳಂತ ಹೇಳಿ ಕರಿತಾರ ಇವಕ್ಕ. ಇದಕ್ಕೆ ಏನು ಕರಿತಾರ? ಬಟ್ಟೆ ಕ್ಲಿಪ್ಗಳ. ಕೆಳಗಿನ ಸಂಖ್ಯೆ ಎಷ್ಟದಪ್ಪ? ಹನ್ನೆರಡು. ಹನ್ನೆರಡು ಎಲ್ಲಿಗೆ ಆಗ್ತದ ನೋಡ್ರಿ. ಆ ಇಲ್ಲಿಗೆ ಎಷ್ಟಾಯ್ತು? ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇಲ್ಲಿ ಕ್ಲಿಪ್ ಹಾಕ್ಬೇಕು. ಮೊದಲನೇ ಸಂಖ್ಯೆ ಎಷ್ಟೈತಿ ಇಲ್ಲಿ? ಇಪ್ಪತ್ತೊಂದು. ಎರಡನೇ ಸಂಖ್ಯೆ ಎಷ್ಟಾಯ್ತು? ಹನ್ನೆರಡು. ಟೋಟಲ್ ಎಷ್ಟಾಯ್ತು ಅನ್ನೋದು ನಾವೀಗ ಎಣಿಸ್ಬೇಕಿಲ್ಲಿ. ನೋಡಿಲಿ ನೋಡಿಲಿ ಎಣಸುನಲ್ಲಿ ಈಗ ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ಮೂರು. ಮೂವತ್ಮೂರು ಆಯ್ತು. ಎಷ್ಟಾಯ್ತು ಇದು? ಮೂವತ್ಮೂರು ಆಯ್ತು. ನೋಡ್ರಿ ಇಲ್ಲಿ ಮೂವತ್ಮೂರನ್ನ ಇಲ್ಲಿ ಇಟ್ಬಿಡ್ಬೇಕು ಇಲ್ಲಿ, ಹೌದಿಲ್ಲ? ಹಾ, ಈಗ ಮತ್ತೊಂದು ಲೆಕ್ಕ. ಆ ಹದಿನೆಂಟು ಅಧಿಕ ಆ ಹದಿಮೂರು. ಯಾರು ಮಾಡ್ತೀರಪ್ಪ ಇದನ್ನ? ಬಾರ ಅಂಕಿತ, ಬಾ, ಇಡು ಬಾ. ಹ್ಮ್ ಇಡು, ಹೇಳ್ಬೇಕು ಹಂಗೆ. ಹದಿನೆಂಟು ಎಲ್ಲಿಗೆ ಆಗ್ತದ ನೋಡು. ಹ್ಮ್ ಹಾ, ಇದು ಕ್ಲಿಪ್ ಹಾಕಲ್ಲ. ಹ್ಮ್ ಕೆಳಗಿನ ಸಂಖ್ಯೆ ಹದಿಮೂರು. ಹ್ಮ್ ಕ್ಲಿಪ್ ಹಾಕ್. ಹ್ಮ್ ಒಟ್ಟು ಎಷ್ಟಾದ ನೋಡು. ಟೋಟಲ್ ಎಣಸಲ್ಲ, ಎಣಸು.
ಅವ ಅವೆಲ್ಲ ಎಣಸ್ಬಾರ್ದು ನೋಡ್ರಿ. ಇಲ್ಲಿಗೆ ಎಷ್ಟಾಯ್ತು? ಹತ್ತೈತಿಲ್ಲ, ಇಲ್ಲಿಗೆ ಇಪ್ಪತ್ತೈತಿಲ್ಲ, ಇಲ್ಲಿಗೆ ಮೂವತ್ತಾಯ್ತು,
ಮೂವತ್ತೊಂದು.
ಮೂವತ್ತೊಂದಾಯ್ತು. ನಡಿ ನೀ ನಡಿ. ಹಾ, ಮತ್ತೆ ಯಾರು ಮಾಡ್ತೀರಿ? ಬಾರ ಹೊಲಗಡಿ ಬಾ. ನಲವತ್ತೊಂದು ಅಧಿಕ ಹನ್ನೊಂದು, ನಲವತ್ತೊಂದು ಇಡಪ್ಪ. ಎಲ್ಲಿಗೆ ಬರ್ತದೆ ನೋಡ್ರಿ, ಇಡು. ಹಿಂದಿನ ಕ್ಲಿಪ್ ತೆಗಿಯೋದು.
ನಲವತ್ತು
ನಲವತ್ತೊಂದು ಅದು ಅಲ್ಲಿಗೆ.
ನಲವತ್ತು ನಲವತ್ತೊಂದು
ಹ್ಮ್ ಹನ್ನೊಂದು ಒಂದು ಇಡು.
ಒಂದು ಎರಡು ಮೂರು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು
ಹ್ಮ್ ಟೋಟಲ್ ಎಷ್ಟದ ಎಣಸು?
ಐವತ್ತೆರಡು.
ಐವತ್ತೆರಡು ಆಯ್ತು. ಟೋಟಲ್ ಎಷ್ಟಾಯ್ತದು? ಐವತ್ತೆರಡು ಆಯ್ತು.
ಸರ್
ಹಾ, ಬಾರ ಪೂಜಾರಿ. ಹಾ, ಮೂವತ್ತೆಂಟು ಅಧಿಕ ಇಪ್ಪತ್ತೊಂದು, ಮೂವತ್ತೆಂಟು. ಹ್ಮ್ ಇಪ್ಪತ್ತೊಂದು.
ಸರ್ ಕೈ ನಡುಗ್ತಾರೆ.
ತೊಡಗಿಸ್ಬೇಡ.
ಐವತ್ತೊಂಬತ್ತು. ಹ್ಮ್, ಕರೆಕ್ಟ್.
ಐವತ್ತೊಂಬತ್ತು. ಐವತ್ತೊಂಬತ್ತು.
ಎಷ್ಟಾಯ್ತಪ್ಪ ಇದು? ಐವತ್ತೊಂಬತ್ತು. ಹಾಂ, ಈಗ ನೋಡ್ರಿ, ಇದು ಬಿಡು ಬಿಡು ಸಾಕು ಬಿಡು ಬಿಡು, ಏನು ಇದು ಬಿಡು ಸಾಕು ಬಿಡು. ಈಗ ಇಲ್ಲಿ ನೋಡ್ರಿ, ಇವಕ್ಕೆ ಏನತ್ತಾರಪ್ಪ ಇವಕ್ಕ ಗೊತ್ತದೇನು? ಏನತ್ತಾರ ಇವಕ್ಕ?
ಹತ್ತು ನೂರು.
ಹತ್ತು ನೂರು. ಹಾಂ, ಹೆಂಗ?
ಹತ್ತು ನೂರು.